ಎಲ್ಲರಿಗೂ ನಮಸ್ಕಾರ. Kalpataru namma mane aduge ಗೆ ಸ್ವಾಗತ. ಶ್ರೀಮತಿ ಕುಮಾರಿ ಚಿಕ್ಕರಂಗಯ್ಯ ಭದ್ರಾವತಿಯಿಂದ ಇವತ್ತೊಂದು ಸೂಪರ್ ಆಗಿರೋ ಕ್ರಿಸ್ಪಿಯಾಗಿ ರಾಗಿ ದೋಸೆ ಮಸಾಲೆ ದೋಸೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮಾತ್ರ, ಹೆಲ್ತಿಯಾಗಿರುತ್ತೆ ಮತ್ತು ಎಲ್ಲ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಕ್ರಿಸ್ಪಿಯಾಗಿ ಸಹ ತುಂಬ ಚೆನ್ನಾಗಿ ಗರ್ಗರಿಯಾಗಿ ತುಂಬ ಸಾಫ್ಟ್ ಚೆನ್ನಾಗಿರ್ತದೆ ಮಾತ್ರ. ಖಂಡಿತ ಟ್ರೈ ಮಾಡಿ. ಇದು ಮಾಮೂಲಿ ದೋಸೆಗಿಂತ ತುಂಬ ಹೆಲ್ತಿ ದೋಸೆ. ಈಗ ಶುರು ಮಾಡೋಣ ಯಾವ ಥರ ಅಂತ. ಮೊದಲಿಗೆ ನಾವು ಒಂದು ಲೋಟದಷ್ಟು, ಒಂದೂವರೆ ಲೋಟದಷ್ಟು ರಾಗಿ ತಗೊತಾ ಇದ್ದೀನಿ ನೋಡಿ. ಸೇಮ್ ಅಳತೆನಲ್ಲಿ ರಾಗಿ ತಗೊತಾ ಇದ್ದೀನಿ. ರಾಗಿ ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ನೆನೆಯಕ್ಕೆ ಇಟ್ಬಿಡ್ಬೇಕು. ತೊಳೆದು ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿಕೊಂಡು ಎಲ್ಲ ತೆಗೆದ್ಬಿಟ್ಟು ನೀರೆಲ್ಲ ಒಂದು ಎರಡು ಸಲ ಮೂರು ಸಲ ತೊಳೆದ್ಬಿಟ್ಟು ವಾಶ್ ಮಾಡ್ಕೊತೀನಿ ನಾನು ಇದನ್ನು. ರಾಗಿನ ನೋಡಿ ಈ ಥರ ಎಷ್ಟು ಚೆನ್ನಾಗಾಯಿತು ಇದು ರಾಗಿ. ಇದಕ್ಕೆ ನಾನು ನೀರು ಹಾಕ್ಬಿಟ್ಟು ಒಂದು ಮುಚ್ಚಿಟ್ಬಿಡ್ತೀನಿ ಒಂದು ಪ್ಲೇಟಲ್ಲಿ. ಈಗ ನೆಕ್ಸ್ಟು ಅದೇ ನಾನು ಲೋಟದಲ್ಲಿ ಅರ್ಧ ಲೋಟದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಮತ್ತು ಒಂದು ಒಂದು ಸ್ಪೂನಷ್ಟು, ಒಂದು ಕಾಲು ಸ್ಪೂ ಒಂದು ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ, ಮತ್ತು ಒಂದು ಅದೇ ಸೇಮ್ ಅಳತೆ ಲೋಟದಲ್ಲಿ ಕಡಲೆಬೇಳೆ, ಒಂದು ಕಾಲು ಲೋಟ ಕಡಲೆಬೇಳೆ ತೊಗೊಂಡಿದ್ದೀನಿ. ಈಗ ಇದನ್ನು ಸಹ ಚೆನ್ನಾಗಿ ತೊಳೆದು ಇದೇ ಥರ ವಾಶ್ ಮಾಡ್ಕೊಂಬಿಡೋಣ. ವಾಶ್ ಮಾಡ್ಕೊಂಡ್ಬಿಟ್ಟು ನಾವು ಇದನ್ನು ಕ್ಲೀನಾಗಿ ಬತ್ ಚ ತೆಗೆದ್ಬಿಟ್ಟು ಒಳ್ಳೆ ನೀರು ಹಾಕ್ಬಿಟ್ಟು ಮತ್ತೆ ಸೇಮ್ ಇದನ್ನು ಮುಚ್ಚಿಟ್ಬಿಡೋಣ. ಹಿಂದಿನ ದಿವಸ ರಾತ್ರಿನೇ ಇದನ್ನು ಮಾಡಬೇಕಾಗತ್ತೆ ಈ ಥರ ಪ್ರೊಸೆಸ್ನ. ನೋಡಿ, ಇದು ಎಲ್ಲ ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. ನೆನೆಸಿ ಮುಚ್ಚಿಟ್ಬಿಡೋಣ. ಇದನ್ನು ಸಹ ಓವರ್ ನೈಟ್ ನೆನೆಸಿ ಎಲ್ಲ ತೊಳೆದು ಇಟ್ಬಿಟ್ರೆ ಬೇಳೆ ರುಬ್ಬಿಟ್ಟು ಇಟ್ಬಿಡೋಕೆ ಸರಿ ಆಗುತ್ತೆ. ನೋಡಿ, ಇದನ್ನೆಲ್ಲ ನೆನೆಸಿ ಇದು ಮಾಡ್ಕೊಂಡಿದ್ದೀನಿ ನಾನು. ಎಲ್ಲ ತೊಳೆದು ಈಗ ಅದೇ ಥರ ಸೇಮು ಮುಚ್ಚ ಮುಚ್ಚಳ ತಟ್ಟೆ ಮುಚ್ಚಿಬಿಟ್ಟು ಇಟ್ಬಿಡೋಣ. ಇದನ್ನು ರಾಗಿನೂ ಮತ್ತು ಉದ್ದಿನ ಬೇಳೆ ಇದನ್ನು ಮುಚ್ಚಿ ಇಟ್ಬಿಡೋಣ. ನೋಡಿ, ನೆಂದಿದೆ. ಬೆಳಗ್ಗೆ ನೆನೆಸಿದ್ದು ಇದು ಮಧ್ಯಾಹ್ನ ಅಷ್ಟೊತ್ತಿಗೆ ನೆಂದಿರುತ್ತೆ. ಮತ್ತು ನಾವು ಇದನ್ನು ತೊಳೆದು ನೋಡಿ ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕಲ್ಲು ಗಿಲ್ಲು ಇದ್ದರೆ ಅದನ್ನೆಲ್ಲ ಕ್ಲೀನ್ ರಾಗಿ ತೊಗೋಬೇಕು ನಾವು. ಮತ್ತು ತಗೋಬೇಕಾದ್ರೆ, ಇಲ್ಲಾಂದರೆ ಜಾಲ್ಸ್ ಹಾಕ್ಬೇಕಾಗತ್ತೆ. ನಾನೀಗೆಲ್ಲ ಮಿಕ್ಸಿ ಜಾರಿಗೆ ನೆನೆಸಿರುತ್ತಲ್ಲ ರಾಗಿಯನ್ನು, ಅದನ್ನು ಈಗ ಓವರ್ ನೈಟು ರುಬ್ಕೊಳ್ತಾ ಇದ್ದೀನಿ. ಬರೀ ಫಸ್ಟು ರಾಗಿ ಹಾಕ್ಕೊಂಡು ಫಸ್ಟು ಒಂದು ಮುಕ್ಕಾಲಿನಷ್ಟು ನೈಸ್ ಆಗಬೇಕು, ಅಲ್ಲಿವರೆಗೂ ರುಬ್ಕೋಬೇಕು. ಇದನ್ನು ಪೂರ್ತಿ ನೈಸ್ ಆಗಲ್ಲ ತಕ್ಷಣ ಅದು. ಈಗ ನೆಕ್ಸ್ಟ್ ಇದು ರುಬ್ಬಾದ್ಮೇಲೆ ಈಗ ಉದ್ದಿನಬೇಳೆ ಎಲ್ಲ ಕಡಲೆಬೇಳೆ ಮೆಂತ್ಯ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಸಹ ನೆನೆಸಿರೋದನ್ನ ಈಗ ಇದಕ್ಕೆ ಈ ಟೈಮಲ್ಲಿ ಹಾಕಬೇಕಾಗತ್ತೆ. ಈ ಟೈಮಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ನೀ ಸ್ವಲ್ಪ ಜಾಸ್ತಿ ನೀರೇನು ಹಾಕೋದು ಬೇಕಾಗಿರಲ್ಲ, ಸ್ವಲ್ಪ ನೀರು ಸೇರಿಸ್ಕೊಂಡು ಸ್ವಲ್ಪ ಗಟ್ಟಿಗೆ ರುಬ್ಕೊಳ್ಳೋಣ. ಅದು ಆಮೇಲೆ ಬೇಕಾದ್ರೆ ನಾವು ಬೇಕಾದ್ರೆ ನೀರು ಸೇರಿಸ್ಕೋಬೋದು. ನೋಡಿ, ಇದನ್ನು ಸಹ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ನಾನು. ತುಂಬ ನೈಸಾಗಿರಬೇಕು ದೋಸೆ ಹಿಟ್ಟು. ಇವಾಗ ಇದ್ರ ಜೊತೆಗೆ ಹಾಕಿ ಮಿಕ್ಸಿ ಮಾಡಿಬಿಟ್ರೆ ನೈಸ್ ಆಗಿಬಿಡುತ್ತೆ. ಅವಾಗ ಬರೀ ರಾಗಿನೇ ನೈಸ್ ಆಗೋದಿಲ್ಲ. ನೋಡಿ, ತುಂಬ ನೈಸ್ ಆಯಿತು. ಈ ಥರ ನೈಸ್ ಆಗಿರೋದನ್ನು ಒಂದು ಪಾತ್ರೆಗೆ ಹಾಕಿ ಮುಚ್ಚಿಟ್ಬಿಡೋಣ. ಬ್ಯಾಟರೆಲ್ಲ ರೆಡಿ ಮಾಡಿಬಿಟ್ಟು ಮುಚ್ಚಿಟ್ಬಿಡೋಣ ಓವರ್ ನೈಟೇ. ಇದಿಷ್ಟನ್ನು ನೆನೆಸಿ ರುಬ್ಬಿ ಮಾಡಿ ಉಪ್ಪು ಹಾಕ್ಬಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಗಟ್ಟಿಗೆ ಕಲಸಿಟ್ಕೊಳ್ಳೋಣ. ಬೇಕಾದ್ರೆ ಆಮೇಲೆ ನಾವು ಸ್ವಲ್ಪ ನೀರು ಸೇರಿಸ್ಕೋಬೋದು. ದೋಸೆ ಬ್ಯಾಟರ್ಗೆ ಉಪ್ಪು ಹಾಕಿ ರೆಡಿ ಮಾಡಿ ಮುಚ್ಚಿಟ್ಬಿಡೋಣ. ಕಲಸಿ ಚೆನ್ನಾಗಿ ಮಿಕ್ಸ್ ಆಗಬೇಕು ಉಪ್ಪೆಲ್ಲ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀರು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಆ ಥರ ಮಾಡಿಕೊಂಡು ದೋಸೆ ಬ್ಯಾಟರು ಇದು ಮಾಡ್ಕೋಬೋದು. ನೋಡಿ, ಈ ಥರ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಏನು ಬೆಳಗ್ಗೆಗೆ ನೀರು ಹಾಕೋದಿಲ್ಲ, ಸೇಮ್ ಇದೇ ಬ್ಯಾಟ್ರಲ್ಲಿ ಇರುತ್ತೆ. ಇದನ್ನು ಸಹ ಮುಚ್ಚಿಟ್ಬಿಡ್ತೀನಿ ನಾನು. ಈ ಥರ ಮುಚ್ಚಿಟ್ಬಿಟ್ಟು ನೋಡಿ, ಬೆಳಿಗ್ಗೆ ಎದ್ದಿದ ತಕ್ಷಣ ಎಷ್ಟು ಚೆನ್ನಾಗಿ ಉದುಗು ಬಂದಿದೆ ರಾಗಿ ರಾಗಿ ಇದು ಹಿಟ್ಟು, ದೋಸೆ ಹಿಟ್ಟು. ನೋಡಿ, ಈ ಥರ ಉದುಗ್ ಬಂದಿರ್ಬೇಕು ಹಿಂಗೆ ಚೆನ್ನಾಗಿ. ಆವಾಗ ದೋಸೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ಈಗ ನಾವು ದೋಸೆ ಹಾಕೋ ಟೈಮ್ ಮೂಮೆಂಟಲ್ಲಿ ನಾವು ಇದಕ್ಕೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ದೋಸೆ ಹಾಕ್ಬೇಕಾದ್ರೆ. ಆವಾಗ ದೋಸೆ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾನ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ದೋಸೆ ಹಾಕೋ ಮೂಮೆಂಟಲ್ಲಿ. ಒಂದು ಇನ್ನೇನು ದೋಸೆ ಹಾಕ್ತೀವಿ ನಾವು ಒಂದು ಬೇಕಾದ್ರೆ ಒಂದು ಹತ್ತು ನಿಮಿಷ ಕಾಲು ಗಂಟೆ ಮುಂಚೆ ಈ ಥರ ಮಾಡ್ಕೋಬೇಕಾಗತ್ತೆ. ಹಿಂಗೆ ಮಿಕ್ಸ್ ಮಾಡಿ ಇಟ್ಕೊಂಡು ಈಗ ಒಂದು ಹಂಚು ತಗೊಂಡು ಒಣ ಬಟ್ಟೆಲೆಲ್ಲ ಚೆನ್ನಾಗಿ ಒರೆಸ್ಕೋಬೇಕಾಗತ್ತೆ. ಎಣ್ಣೆ ಅಂಶ ಇರಬಾರ್ದು ಹಂಚಿನಲ್ಲಿ. ನೋಡಿ, ನೀರು ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಒರೆಸ್ಕೊಂಬಿಡೋಣ. ಒರೆಸ್ಕೊಂಡ್ಬಿಟ್ಟು ಈಗ ನಾವು ದೋಸೆ ಹಾಕೊಳ್ಳೋಣ. ರಾಗಿ ದೋಸೆನ ದೋಸೆ ಹಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಹಿಂಗೆಲ್ಲ ಚೆನ್ನಾಗಿ ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲಕ್ಕೆ ದೋಸೆ ನಾವು ಹಾಕ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತು ಡಯಾಬಿಟಿಸ್ ಪೇಷಂಟ್ಗೆ ಮತ್ತು ಎಲ್ಲರಿಗೂ ಸಹ ಒಳ್ಳೆಯದಿದು. ಪ್ರತಿಯೊಬ್ಬರಿಗೂ ರಾಗಿ ತಿನ್ನೋರಿಗೆ ಈ ಥರ ಮಾಡ್ಕೋಬೋದು ಮಸಾಲೆ ದೋಸೆ. ಬರೀ ಅಕ್ಕಿಲಿ ಮಾಡ್ಕೊಳ್ಳೋ ಬದಲು ಸೇಮ್ ಇದು ರಾಗಿಲೂ ಸಹ ಅದಕ್ಕಿಂತ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಸುತ್ತ ಎಣ್ಣೆ ಹಾಕ್ಬಿಡೋಣ. ಹಿಂಗೆ ಎಣ್ಣೆ ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚಿಬಿಟ್ಟು ಮೇಲ್ಗಡೆದೆಲ್ಲ ಬೇಯಬೇಕಲ್ವ, ಅದಕ್ಕೆ ಸ್ವಲ್ಪ ತಟ್ಟೆ ಮುಚ್ಚಿಬಿಟ್ಟು ಬೇಯಿಸ್ಬೇಕಾಗತ್ತೆ. ಹಿಂಗೆ ಎಣ್ಣೆ ಎಲ್ಲ ಸುತ್ತ ಹಾಕ್ಬಿಟ್ಟು ಒಂದು ತ ಮೇಲೆ ಕವರ್ ಮಾಡಿಬಿಡೋಣ. ಕವರ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಬಿಡೋಣ. ಒಂದು ಎರಡು ನಿಮಿಷ ಬಿಟ್ಟು ನಾವು ನೆಕ್ಸ್ಟ್ ಪ್ಲೇಟ್ ತೆಗೆದು ಈಗ ಇದಕ್ಕೆ ನಾನು ಆಲೂಗೆಡ್ಡೆ ಪಲ್ಯ ಚಟ್ನಿ ಎರಡೂ ಮಾಡ್ಕೊಂಡಿದ್ದೀನಿ. ಈಗ ನಾವು ದೋಸೆ ಮಸಾಲೆ ದೋಸೆಗೆ ಪನ್ನೀರ್ ಮಸಾಲೆ ದೋಸೆ ಆಮೇಲೆ ಬೇರೆ ಎಲ್ಲ ದೋಸೆ ಮಾಡಿ ವಿಡಿಯೋ ಹಾಕಿದ್ದೀನಿ. ಅದರಲ್ಲೆಲ್ಲ ಇದೆ ಆಲೂಗೆಡ್ಡೆ ಪಲ್ಯ ಮಾಡೋದು ಮತ್ತು ಚಟ್ನಿ, ಕೆಂಪು ಚಟ್ನಿ ಮಾಡೋದು ಎಲ್ಲ ಮಾಡಿ ಹಾಕಿದ್ದೀನಿ. ಅದನ್ನು ನೋಡಿ. ಈಗ ನೋಡಿ, ಹಿಂಗೆ ಆಲೂಗೆಡ್ಡೆ ಪಲ್ಯ ಮಾಡಿ ಈಗ ತುಂಬಿಸೋದು. ಹಿಂಗೆ ತುಂಬಿಸ್ಬಿಟ್ಟು ಇದಕ್ಕೆ ಕೆಂಪು ಚಟ್ನಿ ಏನು ಅವಶ್ಯಕತೆ ಇಲ್ಲ ರಾಗಿ ದೋಸೆಗೆ. ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬಂತು ಮಾತ್ರ, ತುಂಬ ಟೇಸ್ಟಾಗಿ ಬಂತು. ಎಲ್ಲ ಕರಗ್ತಾ ಅಷ್ಟು ಮುರಿತಾ ಇದ್ದರೆ ಹಂಗೆ ಕರ್ಮ್ ಕರ್ಮ್ ಅಂತ ಇರುತ್ತೆ, ಅಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಇದು ರಾಗಿ ದೋಸೆ. ಅದೇ ಥರ ನೋಡಿ ಇನ್ನೊಂದು ಹಾಕ್ತೀನಿ ನಾನು, ಇನ್ನೊಂದು ಹಾಕಿ ತೋರಿಸ್ತೀನಿ ದೋಸೆನ. ನೋಡಿ, ಇದು ಸಹ ಹಿಂಗೇನೆ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಮಸಾಲೆ ದೋಸೆ ನಾವು ಮಾಮೂಲಿ ಅಕ್ಕಿ ದೋಸೆ ಮಾಡ್ತೀವಲ್ಲ ಅದಕ್ಕಿಂತ ಕ್ರಿಸ್ಪಿಯಾಗಿ ಬಂದಿದೆ. ಖಂಡಿತ ನೀವು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನಿಮಗೆ ಫಸ್ಟ್ ಬರ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕ್ರಿಸ್ಪಿ ದೋಸೆ. ತುಂಬ ಹೆಲ್ತಿಯಾದಂಥ ಈ ದೋಸೆನ ನಾವು ಚಟ್ನಿ, ಪ ಮತ್ತು ಪಲ್ಯ, ಆಲೂಗೆಡ್ಡೆ ಪಲ್ಯ ನಾನು ಒಳಗಡೆ ಸ್ಟಫ್ ಮಾಡಿದ್ದೀನಿ, ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಒಳಗಡೆ ತುಂಬಿಸಿರೋದ್ರಿಂದ ಆಲೂಗೆಡ್ಡೆ ಪಲ್ಯ ನಿಮ್ಗೆ ಕಾಣಿಸ್ತಾ ಇಲ್ಲ ಅಲ್ಲಿ ಪ್ಲೇಟ್ ಮೇಲೆ. ಈ ಥರ ಹಾಕ್ತೀನಿ, ಚಟ್ನಿ ಸ ಹಾಕಿ ಮಾಡಿದ್ದೀನಿ, ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ, ಗರಿ ಗರಿಯಾಗಿ, ಹೆಲ್ತಿಯಾಗಿದೆ ದೋಸೆ ಇದು. ರಾಗಿ ದೋಸೆ, ಮಸಾಲೆ ದೋಸೆ ನೋಡಿ. ಒಳಗಡೆ ಪಲ್ಯ ಸ್ಟಫ್ ಮಾಡಿದ್ದೀನಿ, ಸುಮ್ಮನೆ ಸೈಡ್ಗೆ ಇಟ್ಟಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಮುರಿತಾ ಇದ್ರೆ ಹಂಗೆ ಗರಿ ಗರಿಯಾಗಿ ಬರುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ, ತುಂಬ ಕ್ರಿಸ್ಪಿಯಾಗಿ. ಖಂಡಿತ ಟ್ರೈ ಮಾಡಿ. ಹೆಲ್ತಿಯಾದ ಒಂದು ರೆಸಿಪಿನ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತ ಲೈಕ್ ಮಾಡಿ. ಹೊಸ್ದಾಗಿ ನೋಡ್ತಿರೋರು ಸಹ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, bye.